ಪಿಪಿಎಫ್ ಸ್ಕೀಮ್ನಿಂದ ತಿಂಗಳಿಗೆ 99,000 ರೂಪಾಯಿ ಬಡ್ಡಿ ಪಡೆಯಬಹುದು, ಅದು ಹೇಗೆ ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Public Provident Fund ಪಿಪಿಎಫ್ನಲ್ಲಿ ಹೂಡಿಕೆ ಮಾಡಿದ 5 ವರ್ಷಗಳ ನಂತರ ಹಣಕಾಸು ವರ್ಷದಲ್ಲಿ ಒಂದು ಬಾರಿ ಮಾತ್ರ ಹಣ ಹಿಂಪಡೆಯುವ ಅವಕಾಶ ನಿಮಗಿರುತ್ತದೆ. ಸಾರ್ವಜನಿಕ ಭವಿಷ್ಯ ನಿಧಿಯು ಪಿಪಿಎಫ್ ನಿವೃತ್ತಿ ಕೇಂದ್ರಿತ ಯೋಜನೆಯಾಗಿದ್ದು ಹೂಡಿಕೆದಾರರ ನೆಚ್ಚಿನ ಆಯ್ಕೆಯಾಗಿದೆ. ಈ ಪಿಪಿಎಫ್ ಖಾತೆಯನ್ನು ನೀವು ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ತೆರೆಯಬಹುದು. ಪಿಪಿಎಫ್ ನಿಮಗೆ 1961ರ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ 80C ಅಡಿಯಲ್ಲಿ ಖಾತರಿಪಡಿಸಿದ ರಿಟರ್ನ್ಸ್ ಜೊತೆಗೆ ಹಲವು ತೆರಿಗೆ ಪ್ರಯೋಜನಗಳನ್ನು ಸಹ ನೀಡುತ್ತದೆ. ಸಣ್ಣ ಉಳಿತಾಯ ಯೋಜನೆಯ ಸಂಬಳ ಪಡೆಯುವ ಮತ್ತು ಸ್ವಯಂ ಉದ್ಯೋಗಿ ಸೇರಿದಂತೆ ಎಲ್ಲ ವ್ಯಕ್ತಿಗಳಿಗೆ ಮುಕ್ತವಾಗಿದೆ. ಈ ಯೋಜನೆ ಮೂಲಕ ನೀವು ಪ್ರತಿ ತಿಂಗಳಿಗೆ 99,000 ರೂಪಾಯಿ ಬಡ್ಡಿ ಕೂಡ ಗಳಿಸಬಹುದು. ಹೇಗೆ ಅಂತೀರಾ? ಇಲ್ಲಿದೆ ನೋಡಿ ಲೆಕ್ಕಾಚಾರ. ಅದಕ್ಕೂ ಮುನ್ನ ಪಿಪಿಎಫ್ ಕುರಿತಾದ ಕೆಲ ಮುಖ್ಯ ಅಂಶಗಳು ಹೀಗಿವೆ. ಪಿಪಿಎಫ್ನಲ್ಲಿ ಹೂಡಿಕೆ ಮಾಡಲು ಕನಿಷ್ಠ ಮತ್ತು ಗರಿಷ್ಠ ಹೂಡಿಕೆಯ ಮೊತ್ತ ಎಷ್ಟು? ನೀವು ಕನಿಷ್ಠ ಠೇವಣಿ 500 ರೂಗಳಿಂದ 1.5 ಲಕ್ಷದವರೆಗೆ ಗರಿಷ್ಠ ಹೂಡಿಕೆಯ ಅವಕಾಶವನ್ನು ಪಡೆದಿರುತ್ತೀರಿ. ಪಿಪಿಎಫ್ನಲ್ಲಿ ತೆರಿಗೆಯ ಪ್ರಯೋಜನಗಳು. ಪಿಪಿಎಫ್ನಲ್ಲಿ ರು 1.5 ಲಕ್ಷದವರೆಗಿನ ಕೊಡುಗೆಗಳು ಸೆಕ್ಷನ್ 80C ಅಡಿಯಲ್ಲಿ ತೆರಿಗೆ ಕಡಿತಕ್ಕೆ ಅರ್ಹವಾಗಿವೆ. ಅಷ್ಟೇ ಅಲ್ಲದೆ ಗಳಿಸಿದ ಬಡ್ಡಿ ಮತ್ತು ಕಾರ್ಪಸ್ ಸಹ ತೆರಿಗೆ ಮುಕ್ತವಾಗಿದೆ. ಮೆಚುರಿಟಿ ಅವಧಿ ಎಷ್ಟು ವರ್ಷ? ಇದರ ಮೆಚುರಿಟಿ ಅವಧಿ 15 ವರ್ಷಗಳಾಗಿದ್ದು, 15 ವರ್ಷಗಳ ನಂತರ ಖಾತೆದಾರರು ತಲಾ 5 ವರ್ಷಗಳ ಅನಿಯಮಿತ ಬ್ಲಾಕ್ಗಳಿಗೆ ಖಾತೆಯನ್ನು ವಿಸ್ತರಿಸಬಹುದು. 15 ವರ್ಷಗಳ ಮೆಚುರಿಟಿ ಅವಧಿಯ ಮೊದಲೇ ಪಿಪಿಎಫ್ ಮೊತ್ತವನ್ನು ಹಿಂಪಡೆಯಬಹುದೇ? ಪಿಪಿಎಫ್ನಲ್ಲಿ ಹೂಡಿಕೆ ಮಾಡಿದ 5 ವರ್ಷಗಳ ನಂತರ ಹಣಕಾಸು ವರ್ಷದಲ್ಲಿ ಒಂದು ಬಾರಿ ಮಾತ್ರ ಹಣ ಹಿಂಪಡೆಯುವ ಅವಕಾಶ ನಿಮಗಿರುತ್ತದೆ. ಉದಾಹರಣೆಗೆ 2023-24ರಲ್ಲಿ ಖಾತೆ ತೆರೆದಿದ್ದರೆ 2029-30ರ ಸಮಯದಲ್ಲಿ ಅಥವಾ ನಂತರ ನಿಮ್ಮ ಮೊತ್ತವನ್ನು ಹಿಂಪಡೆಯಬಹುದು. 15 ವರ್ಷಗಳ ನಂತರ ಪಿಪಿಎಫ್ ಖಾತೆ ಕ್ಲೋಸ್ ಆಗುತ್ತಾ? ಇಲ್ಲ, ಕ್ಲೋಸ್ ಆಗಲ್ಲ. ಮುಕ್ತಾಯದ ಅವಧಿಯ 15 ವರ್ಷಗಳ ನಂತರ ಹೂಡಿಕೆದಾರರು ಠೇವಣಿಗಳೊಂದಿಗೆ ಅಥವಾ ಇಲ್ಲದೆ ತಮ್ಮ ಖಾತೆಗಳನ್ನು ಮುಂದುವರಿಸಬಹುದು. ಪಿಪಿಎಫ್ ಯೋಜನೆಯಲ್ಲಿ ತಿಂಗಳಿಗೆ 99,000 ರೂಪಾಯಿ ಆದಾಯ ಪಡೆಯುವುದು ಹೇಗೆ? ಪಿಪಿಎಫ್ ಹೂಡಿಕೆ ಯೋಜನೆಯಲ್ಲಿ ನೀವು ತಿಂಗಳಿಗೆ 99,000 ರೂಪಾಯಿ ಗಳಿಸಬೇಕು ಅಂದರೆ ಪ್ರತಿ ಹಣಕಾಸು ವರ್ಷದಲ್ಲಿ ರು 1.50 ಲಕ್ಷ ಹೂಡಿಕೆಯೊಂದಿಗೆ ಪ್ರಾರಂಭಿಸಬೇಕು ಮತ್ತು ಅದನ್ನು 15 ವರ್ಷಗಳ ಮೆಚುರಿಟಿ ಅವಧಿಯವರೆಗೆ ಮುಂದುವರಿಸಬೇಕು. ಬಡ್ಡಿಯ ಗರಿಷ್ಠ ಲಾಭವನ್ನು ಪಡೆಯಲು ಪ್ರತಿ ಹಣಕಾಸು ವರ್ಷದಲ್ಲಿ ಏಪ್ರಿಲ್ 1ರಿಂದ 5ರ ನಡುವೆ ಹೂಡಿಕೆ ಮಾಡಬೇಕು. 15 ವರ್ಷಗಳ ನಂತರ ಪಿಪಿಎಫ್ ಕಾರ್ಪಸ್ ಏನಾಗಿರುತ್ತದೆ? 15 ವರ್ಷಗಳಲ್ಲಿ ಹೂಡಿಕೆಯ ಮೊತ್ತವು ರು 22,50,000 ಆಗಿರುತ್ತದೆ. ಅಂದಾಜು ಬಡ್ಡಿ ರು 18,18,209 ಆಗಿರುತ್ತದೆ ಮತ್ತು ಅಂದಾಜು ಮೆಚುರಿಟಿ ರು 40,68,209 ಆಗಿರುತ್ತದೆ. ಹೂಡಿಕೆದಾರರು 5 ವರ್ಷಗಳ ವಿಸ್ತರಣೆಯನ್ನು ತೆಗೆದುಕೊಳ್ಳಬಹುದು ಮತ್ತು ಮೊದಲಿನ ರೀತಿಯಲ್ಲಿಯೇ ವರ್ಷಕ್ಕೆ 1.50 ಲಕ್ಷ ರೂಪಾಯಿಯನ್ನು ಕೂಡ ಹೂಡಿಕೆ ಮಾಡಬಹುದು. 20 ವರ್ಷಗಳ ನಂತರ ಪಿಪಿಎಫ್ ಕಾರ್ಪಸ್ ಇಲ್ಲಿ ನಿಮಗೆ 20 ವರ್ಷಗಳಲ್ಲಿ ಒಟ್ಟು ಹೂಡಿಕೆಯು 30 ಲಕ್ಷ ರು ಆಗಿರುತ್ತದೆ. ಅಂದಾಜು ಬಡ್ಡಿಯು ರು 36,58,288 ಆಗಿರುತ್ತದೆ ಮತ್ತು ಅಂದಾಜು ಕಾರ್ಪಸ್ ರು 66,58,288 ರೂಪಾಯಿ ಆಗಿರುತ್ತದೆ. ಈ ಹಂತದಲ್ಲೂ ಸಹ ನೀವು 5 ವರ್ಷಗಳ ವಿಸ್ತರಣೆಯನ್ನು ತೆಗೆದುಕೊಳ್ಳಬಹುದು. 25 ವರ್ಷಗಳ ನಂತರ PPF corpus. 25 ವರ್ಷಗಳಲ್ಲಿ ಒಟ್ಟು ಹೂಡಿಕೆಯು 37,50,000 ರು ಆಗಿರುತ್ತದೆ. ಅಂದಾಜು ಬಡ್ಡಿ ರು 65,58,015 ರೂಪಾಯಿ ಆಗಿರುತ್ತದೆ ಮತ್ತು ಅಂದಾಜು ಕಾರ್ಪಸ್ ರು 1,03,08,015 ರು ಆಗಿರುತ್ತದೆ. 31 ವರ್ಷಗಳ ನಂತರ PPF corpus. ಒಟ್ಟು ಹೂಡಿಕೆಯು 46,50,000 ರು ಆಗಿದ್ದರೆ ಅಂದಾಜು ಬಡ್ಡಿ ರು 1,20,58,575 ರು ಆಗಿರುತ್ತದೆ ಮತ್ತು ಅಂದಾಜು ಕಾರ್ಪಸ್ 1,67,08,575 ರು ಆಗಿರುತ್ತದೆ. 31 ವರ್ಷಗಳ ಹೂಡಿಕೆಯ ನಂತರ ಇಲ್ಲಿಂದ ಮುಂದೆ ಹೂಡಿಕೆದಾರರು ಸಂಪೂರ್ಣ ಕಾರ್ಪಸ್ ಮೇಲಿನ ಬಡ್ಡಿಯನ್ನು ಹಿಂಪಡೆಯಲು ಪ್ರಾರಂಭಿಸಬಹುದು. ನಿಮ್ಮ ಬಡ್ಡಿಯ ಮೊತ್ತವೆಷ್ಟು? ಪಿಪಿಎಫ್ನಲ್ಲಿ 7.1ರಷ್ಟು ಬಡ್ಡಿ ದರದಲ್ಲಿ ಒಂದು ವರ್ಷದಲ್ಲಿ ನಿಮಗೆ 13,92,381 ರೂಪಾಯಿ ಬಡ್ಡಿ ಸಿಗುತ್ತದೆ. ಅಂದರೆ ತಿಂಗಳಿಗೆ ನೀವು 99,000 ರೂಪಾಯಿಗಳನ್ನು ಸುಲಭವಾಗಿ ಗಳಿಸಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.